ಹಾಯ್ ಸ್ನೇಹಿತರೆ, kala sinchana YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಜೈನ ಧರ್ಮದ 24 ಜನ ತೀರ್ಥಂಕರರ ಬಗ್ಗೆ ತಿಳಿದುಕೊಳ್ಳೋಣ. ಜೈನ ಧರ್ಮದ ಮೊದಲನೇ ತೀರ್ಥಂಕರ ಋಷಭನಾಥ. ಜೈನ ಧರ್ಮದ ಮೊದಲನೇ ತೀರ್ಥಂಕರ ಋಷಭನಾಥ. ಜೈನ ಧರ್ಮದ ಎರಡನೇ ತೀರ್ಥಂಕರ ಅಜಿತನಾಥ. ಜೈನ ಧರ್ಮದ ಎರಡನೇ ತೀರ್ಥಂಕರ ಅಜಿತನಾಥ. ಜೈನ ಧರ್ಮದ ಮೂರನೇ ತೀರ್ಥಂಕರ ಸಂಭವ. ಮೂರನೇ ತೀರ್ಥಂಕರ ಸಂಭವ. ಜೈನ ಧರ್ಮದ ನಾಲ್ಕನೇ ತೀರ್ಥಂಕರ ಅಭಿನಂದನ. ನಾಲ್ಕನೇ ತೀರ್ಥಂಕರ ಅಭಿನಂದನ. ಜೈನ ಧರ್ಮದ ಐದನೇ ತೀರ್ಥಂಕರ ಸುಮತಿ. ಐದನೇ ತೀರ್ಥಂಕರ ಸುಮತಿ. ಜೈನ ಧರ್ಮದ ಆರನೆಯ ತೀರ್ಥಂಕರ ಪದ್ಮಪ್ರಭ. ಆರನೆಯ ತೀರ್ಥಂಕರ ಪದ್ಮಪ್ರಭ. ಜೈನ ಧರ್ಮದ ಏಳನೇ ತೀರ್ಥಂಕರ ಸುಪಾರ್ಶ್ಚ. ಏಳನೇ ತೀರ್ಥಂಕರ ಸುಪಾರ್ಶ್ಚ. ಜೈನ ಧರ್ಮದ ಎಂಟನೇ ತೀರ್ಥಂಕರ ಚಂದ್ರಪ್ರಭ. ಎಂಟನೇ ತೀರ್ಥಂಕರ ಚಂದ್ರಪ್ರಭ. ಜೈನ ಧರ್ಮದ ಒಂಬತ್ತನೇ ತೀರ್ಥಂಕರ ಪುಷ್ಪದಂತ. ಒಂಬತ್ತನೇ ತೀರ್ಥಂಕರ ಪುಷ್ಪದಂತ. ಜೈನ ಧರ್ಮದ 10ನೇ ತೀರ್ಥಂಕರ ಶೀತಲ. 10ನೇ ತೀರ್ಥಂಕರ ಶೀತಲ. ಜೈನ ಧರ್ಮದ 11ನೇ ತೀರ್ಥಂಕರ ಶ್ರೇಯಾಂಸ. 11ನೇ ತೀರ್ಥಂಕರ ಶ್ರೇಯಾಂಸ. ಜೈನ ಧರ್ಮದ 12ನೇ ತೀರ್ಥಂಕರ ವಾಸುಪೂಜ್ಯ. 12ನೇ ತೀರ್ಥಂಕರ ವಾಸುಪೂಜ್ಯ. ಜೈನ ಧರ್ಮದ 13ನೇ ತೀರ್ಥಂಕರ ವಿಮಲ. 13ನೇ ತೀರ್ಥಂಕರ ವಿಮಲ. ಜೈನ ಧರ್ಮದ 14ನೇ ತೀರ್ಥಂಕರ ಅನಂತನಾಥ. 14ನೇ ತೀರ್ಥಂಕರ ಅನಂತನಾಥ. ಜೈನ ಧರ್ಮದ 15ನೇ ತೀರ್ಥಂಕರ ಧರ್ಮ. 15ನೇ ತೀರ್ಥಂಕರ ಧರ್ಮ. ಜೈನ ಧರ್ಮದ 16ನೇ ತೀರ್ಥಂಕರ ಶಾಂತಿನಾಥ. 16ನೇ ತೀರ್ಥಂಕರ ಶಾಂತಿನಾಥ. ಜೈನ ಧರ್ಮದ 17ನೇ ತೀರ್ಥಂಕರ ಕುಂತು. 17ನೇ ತೀರ್ಥಂಕರ ಕುಂತು. ಜೈನ ಧರ್ಮದ 18ನೇ ತೀರ್ಥಂಕರ ಹರ. 18ನೇ ತೀರ್ಥಂಕರ ಹರ. ಜೈನ ಧರ್ಮದ 19ನೇ ತೀರ್ಥಂಕರ ಮಲ್ಲಿನಾಥ. 19ನೇ ತೀರ್ಥಂಕರ ಮಲ್ಲಿನಾಥ. ಜೈನ ಧರ್ಮದ 20ನೇ ತೀರ್ಥಂಕರ ಮುನಿಸುರತ. 20ನೇ ತೀರ್ಥಂಕರ ಮುನಿಸುರತ. ಜೈನ ಧರ್ಮದ 21ನೇ ತೀರ್ಥಂಕರ ನೇಮಿ. 21ನೇ ತೀರ್ಥಂಕರ ನೇಮಿ. ಜೈನ ಧರ್ಮದ 22ನೇ ತೀರ್ಥಂಕರ ನೇಮಿನಾಥ. 22ನೇ ತೀರ್ಥಂಕರ ನೇಮಿನಾಥ. ಜೈನ ಧರ್ಮದ 23ನೇ ತೀರ್ಥಂಕರ ಪಾರ್ಶ್ವನಾಥ. 23ನೇ ತೀರ್ಥಂಕರ ಪಾರ್ಶ್ವನಾಥ. ಜೈನ ಧರ್ಮದ 24ನೇ ತೀರ್ಥಂಕರ ವರ್ಧಮಾನ ಮಹಾವೀರ. 24ನೇ ತೀರ್ಥಂಕರ ವರ್ಧಮಾನ ಮಹಾವೀರ. ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.